ಹಾಯ್ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೇವೆ. ಮತ್ತು ಪ್ರೀವಿಯಸ್ vlog ಲ್ಲಿ ಹೇಳಿದ್ದೆ ಅಲ್ವಾ, ನಾವು journey ಹೋಗ್ತಿದ್ದೀವಿ, ಎಲ್ಲಿ ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತೇಳಿ. ಸೊ ಆ journey ಈಗ ಸದ್ಯಕ್ಕೆ ಕ್ಯಾನ್ಸಲ್ ಆಗಿದೆ. ಯಾಕೆ ಅಂದರೆ ತುಂಬ ಮಳೆ ಇತ್ತು ಫ್ರೆಂಡ್ಸ್. ಆಯನೂರ ತನಕ ಹೋದ್ವಿ, ಫುಲ್ ಮಳೆ ಜೋರಾಗ್ಬಿಡ್ತು. ಅಲ್ಲಿಂದ ವಾಪಸ್ ಬಂದ್ವಿ, 8:45 ಮನೆಗೆ ಬರೋಷ್ಟೊತ್ತಿಗೆ. ನನ್ನ ಮಗಳದು ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ ಅವಳನ್ನ, ಅಷ್ಟು ಅಳ್ತಾ ಇದ್ಲು. ಯಾಕಂದರೆ ಅವಳು ತುಂಬಾ ಆಸೆ ಇಟ್ಕೊಂಡಿದ್ಲು ಹೋಗಬೇಕು ಅಂತೇಳಿ. ಸೊ ಫುಲ್ ಅಳ್ತಾ ಇದ್ಲು. ಆಮೇಲೆ ಮತ್ತೆ ಅವ್ರ ಪಪ್ಪ ಅವಳು ಅಳೋದು ನೋಡಲಾರ್ದೆ, ಇಲ್ಲ ಹೋಗೋಣ, ಮಳೆ ನಿಂತ ಮೇಲೆ ಹೋಗೋಣ ಅಂತೇಳಿ ವೇಟ್ ಮಾಡಿದ್ವಿ. 11 ಗಂಟೆ ಅಷ್ಟೊತ್ತಿಗೆ ಮಳೆ ಸ್ಟಾಪ್ ಆಯಿತು. ಸೊ ಅಲ್ಲಿಂದ ಮತ್ತೆ ನಮ್ಮ journey ಕಂಟಿನ್ಯೂ ಆಯಿತು. ನೋಡಿ ಅವಳು ಮುಖದಲ್ಲಿ ಎಷ್ಟು ಖುಷಿ ಕಾಣ್ತಾ ಇದೆ, ಎದ್ದು ಕಾಣ್ತಾ ಇದೆ. ಆಮೇಲೆ ಅಲ್ಲಿಂದ ಫುಲ್ಲು journey ಸ್ಟಾರ್ಟ್ ನಮ್ಮದು. ಸದ್ಯ ಮಳೆನೂ ಬರಲಿಲ್ಲ. ನಾವು ಮತ್ತೆ ಮುಂದೆಲ್ಲಿ ಮಳೆ ಇರುತ್ತೋ ಅಂದ್ಕೊಂಡ್ವಿ, ಮಳೆ ಏನು ಬಂದಿಲ್ಲ ಫ್ರೆಂಡ್ಸ್. ಮಳೆನೂ ನಮಗೆ ಸಾಥ್ ಕೊಡ್ತು. ನನ್ನ ಮಗಳು ಅಳ್ತಿದ್ಲಲ್ಲ, ಅದು ನೋಡೇ ಏನಾದ್ರು ಮಳೆ ನಿಂತ್ಕೊಂತೇನೋ ಗೊತ್ತಿಲ್ಲ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವೆಲ್ಲ ಹೋಗ್ತಿದ್ದೀವಿ ಅಂತ ನೀವು ಗೆಸ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಈ ಪ್ಲೇಸ್ ನೋಡಿ ಗೆಸ್ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇದು ಬಂದು ಗಾಜನೂರು ಡ್ಯಾಮು. ಇಲ್ಲೊಂದು ಬ್ರೇಕ್ ತೊಗೊಂಡ್ವಿ. ಇಲ್ಲಿ ಒಳಗಡೆ ಹೋಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಒಳಗೆ ಹೋಗಿ ನೋಡ್ಕೊಂಬರೋತ್ತಿಗೆ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಹಾಗೆ ಇಲ್ಲೊಂದು ಬ್ರೇಕ್ ತೊಗೊಂಡು ಮಾವಿನಕಾಯಿ ಮತ್ತು ಮಂಡಕ್ಕಿ ತೊಗೊಂಡಿದ್ವಿ ಫ್ರೆಂಡ್ಸ್. ಮಾವಿನಕಾಯಿ ಚೆನ್ನಾಗಿತ್ತು, ಸ್ವೀಟಾಗೂ ಇತ್ತು, ಹುಳಿಯಾಗೂ ಇತ್ತು. ಸೊ ನನ್ನ ಮಗಳಿಗೆ ತುಂಬ ಇಷ್ಟ ಮಂಡಕ್ಕಿ ಮತ್ತು ಮಾವಿನಕಾಯಿ ಎರಡೂ ಇಷ್ಟ ಅವಳಿಗೆ. ಎರಡೂ ತೊಗೊಂಡು ತಿನ್ಕೊಂಡು, ಮತ್ತು ಅಲ್ಲಿ ಆಂಟಿ ಇದ್ದಾರಲ್ಲ, ಅವ್ರ ಹತ್ರ ನಾವು ಯಾವಾಗಲೂ ತೊಗೊಳ್ಳೋದಲ್ಲಿ ಹೋದ್ವಿ ಅಂದರೆ ಚೆನ್ನಾಗಿರುತ್ತೆ ಅವ್ರ ಹತ್ರ ಮಂಡಕ್ಕಿ ಮತ್ತು ಮಾವಿನಕಾಯಿ. ಸೊ ನಮ್ಮದೊಂದು ಪಿಕ್ ಹಾಕಿದ್ದೀವಿ ನೋಡಿ. ಹಾಗೆಯೇ ಮತ್ತು ಆಂಟಿದು ಒಂದು ವೀಡಿಯೋ ಮಾಡ್ಕೊಂಡ್ವಿ ಚಿಕ್ಕದಾಗಿ. ಸೊ ಆಂಟಿನೇ ಇವರೇ ಆಂಟಿ. ಮತ್ತು ಇವ್ರ ಹತ್ರ ಸ್ವಲ್ಪ ಮಾತಾಡಿಬಿಟ್ಟು, ಅಲ್ಲೊಂದು ನಾಯಿ ಇತ್ತು ಫ್ರೆಂಡ್ಸ್. ಆ ನಾಯಿ ನೋಡಿ ನನ್ನ ಮಗಳಂತೂ ತೊಗೊಂಡೋಗೋಣ ತೊಗೊಂಡೋಗೋಣ ಅಂತ ಹೇಳ್ತಾ ಇದ್ಲು. ಸೊ ಆ ನಾಯಿದೊಂದು ಪಿಕ್ ಹಾಕಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿತ್ತು, ಕ್ಯೂಟಾಗಿತ್ತು.
ಫ್ರೆಂಡ್ಸ್, ನಾವೀಗ ಸಕ್ಕರೆ ಬೈಲಲ್ಲಿ ಇದ್ದೀವಿ ಫ್ರೆಂಡ್ಸ್. ಈಗ ಅಲ್ಲಿ ಮಾವಿನಕಾಯಿ ಚಾಟ್ಸ್ ಮತ್ತೆ ಬೋಟಿ ಮಸಾಲ ತಿಂದು ಹೊರಟಿದೀವಿ.
ಹೋಗ್ತಾ ಹೋಗ್ತಾ ಫ್ರೆಂಡ್ಸ್ ಇಲ್ಲಿ ನೋಡಿ ಮುಂದೆ ಕೋತಿಗಳು ಒಂದು ಸೈನ್ಯನೇ ಕೂತ್ಕೊಂಡ್ಬಿಟ್ಟಿತ್ತು ರೋಡಲ್ಲಿ. ನನ್ನ ಮಗಳು ಬೈಕ್ ನಿಲ್ಸೋತನೂ ಬಿಡಲಿಲ್ಲ. ಕೋತಿಗಳು ನೋಡಿಬಿಟ್ಟು ಒಂದು ಮನೆಗೆ ತೊಗೊಂಡೋಗೋಣ ಅಂತ ಹೇಳ್ತಾಳೆ ಫ್ರೆಂಡ್ಸ್. ಕೋತಿಗಳನ್ನ ಎಷ್ಟು ಚೆನ್ನಾಗಿದ್ವು ಗೊತ್ತಾ, ಒಂದಕ್ಕಿಂತ ಒಂದು ಸಖತ್ತಾಗಿದ್ವು, ಖುಷಿ ಆಯಿತು. ಅವು ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್ ಅಲ್ಲಿ. ಆಮೇಲೆ ನೋಡಿ ಇಲ್ಲೆಲ್ಲ ಕಾಣ್ತಾ ಇದೆ, ನಿಮಗೆ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಇದು ಹೋಗ್ತಾ ಹೋಗ್ತಾನೆ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿರೋದು. ಮತ್ತು ಅಲ್ಲಿ ಫುಲ್ ಕರ್ವಿಂಗ್ ರೋಡು ಫ್ರೆಂಡ್ಸ್. ಮುಂದೆ ಹೋಗ್ತಾ ಹೋಗ್ತಾ ಫುಲ್ ಕರ್ವಿಂಗ್ ರೋಡ್ಸ್ ಇತ್ತು, ಬಟ್ ಚೆನ್ನಾಗಿತ್ತು ಆ ಕರ್ವಿಂಗ್ ರೋಡಲ್ಲಿ.
ಸಖತ್ ಕರ್ವಿಂಗ್ ಇತ್ತು. ಮತ್ತು ಸುತ್ತಮುತ್ತ ಆ ಕಡೆ ಈ ಕಡೆ ಬರೀ ಗ್ರೀನರಿ ಇತ್ತಲ್ಲ, ಮಂಡಗದ್ದೆ ಇದು ನೋಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀನಿ. ಫುಲ್ ಗ್ರೀನರಿ ಇತ್ತು. ಸೊ ಆ ಗ್ರೀನರಿ ಮಧ್ಯೆ ಹೋಗೋಕ್ಕೆ ಒಂದು ಖುಷಿ ಇತ್ತು, ಮೈಂಡ್ ಪೀಸ್ಫುಲ್ ಆಯಿತು ಫ್ರೆಂಡ್ಸ್. ಯಾಕಂದರೆ ಸಿಟೀಲಿ ಆ ಸೌಂಡು ಅದರಲ್ಲೆಲ್ಲ ಕೇಳಿ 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 ಒಂಥರ ತಲೆಯಲ್ಲೆಲ್ಲ ಒಂಥರ ಹಿಂಸೆ ಅನ್ಸೋದು. ಸೊ ಇಲ್ಲಿ ಪೀಸ್ಫುಲ್ಲಾಗಿತ್ತು, ಕಾಡಿನ ಮಧ್ಯೆ ಹೋಗೋ ಅಂಥ ಅನುಭವ ಸಿಕ್ತು ನಮಗೆ. ಚೆನ್ನಾಗಿತ್ತು ಫ್ರೆಂಡ್ಸ್, ಫುಲ್ ಎಂಜಾಯ್. ಅದ್ರಲ್ಲಿ ನನ್ನ ಮಗಳಂತೂ ಕೇಳಲೇಬೇಡ್ರಿ, ಫುಲ್ ಎಂಜಾಯ್ ಅಂದರೆ ಅವಳಿಗೆ ಎಷ್ಟು ಖುಷಿ ಇತ್ತು. ಅಲ್ಲಿಂದ ವಾಪಸ್ ಬರೋದೇ ಬೇಡ, ಅಲ್ಲೇ ಇದ್ಬಿಡೋಣ, ಒನ್ ಡೇ ಅಲ್ಲೇ ಸ್ಟೇ ಮಾಡೋಣ ಅಂತ ಹೇಳ್ತಾ ಇದ್ಲು. ಬಟ್ ಆಗಲ್ವಲ್ಲ, ಆಮೇಲೆ ಬೇಗ ಹೋಗ್ಬಿಟ್ಟು ಬೇಗ ಬರಲೇಬೇಕಿತ್ತು ನಾವು. ಹಂಗಾಗಿ ಆಲ್ರೆಡಿ ನಾವು ಮನೆಯಿಂದ ಹೊರಟಾಗೆ ಟೈಮ್ ಆಗಿಬಿಟ್ಟಿತ್ತಲ್ಲ ಫ್ರೆಂಡ್ಸ್, ಲೇಟ್ ಆಗಿಬಿಟ್ಟಿತ್ತು. ಎಷ್ಟೊತ್ತಿದ್ರೂ ನಾವು ಸಂಜೆ ಒಳಗೆ ಮನೆಗೆ ಬರಬೇಕಿತ್ತು, ಯಾಕಂದರೆ ರೋಡ್ಸ್ ಎಲ್ಲ ಕರ್ವಿಂಗ್ಸ್ ತುಂಬಾ ಇತ್ತು. ಹಂಗಾಗಿ ಚೆನ್ನಾಗಿತ್ತು, ಒಂಥರ ಎಂಜಾಯ್ ಮಾಡಿದ್ಲು ಅವಳು. ಅವಳು ಎಂಜಾಯ್ ನೋಡಿ ನಾವು ಖುಷಿಪಟ್ವಿ. ನೋಡಿ ನಿಮ್ಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ, ಎಷ್ಟು ಚೆನ್ನಾಗಿತ್ತು ಮರ ಗಿಡ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಯಾವುದೋ ದ್ವಾರ ಅಂತ ಬಂತು ಊರ ನೇಮು. ಅಲ್ಲಿ ಊರ ನೇಮ್ಗಳು ಒಂಥರ ಡಿಫ್ರೆಂಟಾಗಿದ್ದವು ಫ್ರೆಂಡ್ಸ್ ಅದು ನೇಮ್ಸ್ ಎಲ್ಲ. ಆಮೇಲೆ ಆ ಮಣ್ಣಿನ ವಾಸನೆ ಇತ್ತಲ್ಲ, ಘಮ, ಮಳೆ ಬಂದು ಹೋಗಿರುತ್ತಲ್ಲ ಅವಾಗ ಘಮ ಒಂದು ಆ ಸ್ಮೆಲ್ಲಿಂದು ಅನುಭವನೇ ಬೇರೆ ಅದು. ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಮತ್ತು ಅವಳಿಗೆ ಬಸ್ಸಲ್ಲಿ ಕರ್ಕೊಂಡು ಹೋಗೋದಂದರೆ ಇಷ್ಟ ಆಗಲ್ಲ, ಬೈಕ್ ರೈಡ್ ಅಂದರೆ ತುಂಬಾ ಇಷ್ಟಪಟ್ಟು ಬರ್ತಾಳೆ. ಅದರಲ್ಲೂ ಲಾಂಗ್ journey ಹೋಗ್ಬೇಕು ಅವಳಿಗೆ, ಆ ಥರ journey ಮಾಡೋದು ತುಂಬ ಇಷ್ಟ ಆಗುತ್ತೆ. ಮತ್ತು ಹೋಗ್ತಾ ಹೋಗ್ತಾ ಇಲ್ಲೊಂದು ಸರ್ಕಾರಿ ಶಾಲೆ ನೋಡಿದ್ವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಆ ಶಾಲೆಯಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ರು ಎಲ್ಲದು. ಅದು ಹಂಗೆ ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದಲ್ವ, ಗೌರ್ಮೆಂಟ್ ಸ್ಕೂಲಲ್ಲಿ ಎಷ್ಟು ಫೆಸಿಲಿಟೀಸ್ ಇರುತ್ತೆ, ಅದ್ರ ಮೆಮೊರಿನೇ ಬೇರೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಗೌರ್ಮೆಂಟ್ ಸ್ಕೂಲ್ ಅನುಭವನೇ ಬೇರೆ ಥರ ಇರುತ್ತೆ, ಅದನ್ನೇ ಹೇಳ್ತಾ ಇದ್ದೆ ಅವಳಿಗೆ. ಮತ್ತು ಸ್ನೇಹಿತರೆ, ನೀವು ಯಾವ ಸ್ಕೂಲಲ್ಲಿ ಓದಿದ್ದು? ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೆ ನಿಮ್ಮ ಸ್ಕೂಲ್ ನೇಮ್ನ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಮತ್ತು ನಾವು ಹೋಗ್ತಾ ಹೋಗ್ತಾ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ, curvings full up and downs ಇತ್ತು, ಚೆನ್ನಾಗಿತ್ತು. ಸುತ್ತಮುತ್ತ ಗ್ರೀನರಿ, ಮಿಡ್ಲಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಸಿಲಿ ಹೋಗಿದ್ದ ಅನುಭವ ಅಂತೂ ಸಿಕ್ತು ನಮಗೆ. ತುಂಬ ಎಂಜಾಯ್ ಮಾಡ್ತಾಯಿದ್ವಿ journey ನ. ಮತ್ತು ಹೋಗ್ತಾ ಫ್ರೆಂಡ್ಸ್ ನಮಗೆ ಮಿಸ್ಗೈಡ್ ಮಾಡಿಬಿಟ್ರು ನಮಗೆ, ಹಂಗಾಗಿ 3-4 ಕಿಲೋಮೀಟರ್ಸು ತುಂಬ ಲಾಂಗ್ ಹೋಗ್ಬಿಟ್ಟಿದ್ವಿ. ಮತ್ತೆ ವಾಪಸ್ ಬಂದು ಅಲ್ಲಿಂದ ಹೋಗುತ್ತೆ ನಾವು ಅಂದ್ಕೊಂಡಿದ್ದೆ ಒನ್ ಟೈಮಿಂಗ್, ಅಲ್ಲಿ ರೀಚ್ ಆಗಿದ್ದೆ ಒನ್ ಟೈಮು. ಸೊ ಹಿಂಗಾಗಿ ನಮಗೆ ಲೇಟ್ ಆಗಿಬಿಡ್ತು. ಎಷ್ಟೊತ್ತಿದ್ರು ಈವ್ನಿಂಗ್ ಬರಲೇಬೇಕಿತ್ತು ನಾವು. ಮತ್ತು ಇದೊಂದು ವ್ಯೂ ಪಾಯಿಂಟ್ ನೋಡಿ, ತುಂಬ ಚೆನ್ನಾಗಿತ್ತು ಇದು ವ್ಯೂ ಪಾಯಿಂಟ್. ಇಲ್ಲಿ ಸ್ಟಾಪ್ ಆಗಲಿಲ್ಲ, ಯಾಕಂದರೆ ಟೈಮ್ ಆಲ್ರೆಡಿ ಆಗಿಬಿಟ್ಟಿದೆ. ಮತ್ತು ಸ್ಟಾಪ್ ಕೊಟ್ಟು ಇಲ್ಲಿ ನೋಡ್ಕೊಂತ ನಿಂತ್ರೆ ಟೈಮ್ ಆಗುತ್ತೆ ಅಂತೇಳಿ ನಾವು ಹಂಗೆ ಮುಂದಕ್ಕೆ ಹೋದ್ವಿ. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ, ವ್ಯೂ ಪಾಯಿಂಟ್ ಇದು ತುಂಬಾ ಚೆನ್ನಾಗಿತ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ನಾವು ಯಾವ ಪ್ಲೇಸಿಗೆ ಹೋಗಿದ್ದೀವಿ ಏನು ಅಂತೇಳಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀವಿ. Okay friends, bye bye.